ಅಮ್ಮವ್ರು ಯಾವಾಗ ಎದ್ದಾಳ್ತಾರೋ ಏನೋ, ಕಾಪಿ ಕಾಸು ಕೊಡ್ಬೇಕು ಅವ್ರಿಗೆ. ಹಾಂ, ಪಾಪ ಅವ್ರ ಮಕ್ದಾಗಿರೋ ಕಲೆಗಳು ಇನ್ನು ಯಾವಾಗ ಹೋಗ್ತಾವೋ ಏನೋ. ಅವರಂತೂ ದಿನ ಬೇಜಾರು ಮಾಡ್ಕೊಂಡು ಕುಕ್ಕೊಂಡಿರ್ತಾರೆ, ಮಕ ಯಾವಾಗಲೂ ಸಪ್ಪು ಮಾಡ್ಕೊಂಡು. ಮೊದ್ಲಂಗೆನೆ ಹೆಂಗ್ ನಗ್ ನಗ್ತಾ ಮಾತಾಡೋರು. ಹ್ಞೂ, ಅದು ಮಾಡೆ ಗುಲಾಬಿ, ಇದನ್ನ ಮಾಡೆ ಗುಲಾಬಿ ಅಂತ ಹೇಳೋರು. ಆದರೆ ಆ ಮಕ್ಕದ ಕಲೆ ಆದಾಗಿಂದನ ಏನು ಮಾತೇ ಆಡ್ತಿಲ್ಲ. ಗುಲಾಬಿ ಗುಲಾಬಿ, ನೇತ್ರ ಎಲ್ಗೋದ್ಲೆ? ಕಾಣಿಸ್ತಾ ಇಲ್ಲ, ರೂಮ್ನಾಗಿಲ್ಲ. ಎಲ್ಲೋ ಎದ್ದು ಎಲ್ಲ ಹೊರಗಡೆಕೋ ಎಲ್ಗೋ ಹೋಗಿರ್ಬೇಕು ಅಮ್ಮೋರಿ. ಅಮ್ಮೋರಿ, ನಿಮ್ಮ ಅಕ್ಕ ನೋಡ್ಕೇಳ್ರಿ. ಅಯ್ಯ, ಎಲ್ಲ ಕಲೆನೂ ವಾಸಿ ಆಗಿವೆ ಅಮ್ಮೋರಿ. ನಿಮ್ಮ ಅಕ್ಕದಾಗಿರೋವು ಒಂದು ಕಲೆನೂ ಕಾಣಿಸ್ತಾ ಇಲ್ಲ. ಹಾ, ಏನ್ ಹೇಳ್ತಾ ಇದೀ ಗುಲಾಬಿ? ನನ್ನ ಮಕ್ಕದಾಗೆ ಕಲೆ ಎಲ್ಲ ವಾಸಿ ಆಗ್ಯಾವ? ನಿಜನೇ ನೀನ್ ಹೇಳ್ತಾ ಇರೋದು? ಹಾ, ಹ್ಞೂ ಅಮ್ಮೋರೇ, ಒಂದು ಕಲೆನೂ ಇಲ್ಲ ಇವಾಗ, ಎಲ್ಲ ವಾಸಿ ಆಗ್ಯಾವೆ. ಹ್ಮ್, ಕನ್ನಡಿ ತರ ನಾನು ನೋಡ್ಕೊಂತೀರ ನಿಮ್ಮ ಅಕ್ಕನ? ಹೌದೇನಿ? ಅಯ್ಯೋ ದೇವ್ರೇ, ಹೆಂಗೋ ಅತ್ಲಾಗೆ ಸದ್ಯ ವಾಸಿ ಆದ್ವಲ್ಲ. ನನಗಂತೂ ಯಾವಾಗ ವಾಸಿ ಆಗ್ತಾವೋ ಈ ಕಲೆಗಳು ಅಂತ ಚಿಂತೆ ಆಗಿತ್ತು. ಹ್ಮ್, ಹೋಗ್ತಾರಗು ನೋಡೋಣ, ಕನ್ನಡಿನ ನೋಡ್ಕೊಂತೀನಿ, ವಾಸಿ ಆಗೈತೋ ಇಲ್ವೋ ಅಂತಾನ. ಒಡಗೊಡಗಿ ಹೋಗಿ ಜಲ್ದು. ಸರಿ ಅಮ್ಮೋರಿ, ಇಲ್ಲೇ ಕುಕ್ಕೊಂಡಿರ್ರಿ, ಬರ್ತೀನಿ ತಕೊಂಡು. ಅಯ್ಯೋ ಭಗವಂತ, ಸದ್ಯ ನನಗೆ ಬಂದಿರ ಈ ಕಾಯಿಲೆ ವಾಸಿ ಆತಲ್ಲ. ಹಾ, ಇದರಿಂದ ನನಗಂತೂ ದಿನ ನಿದ್ದೆನೆ ಬರ್ತಿರ್ಲಿಲ್ಲ, ಯಾವಾಗ ಹೋಗ್ತಾವೋ ಈ ಕಲೆಗಳು ಅಂತಾನ. ಹಾ, ಸದ್ಯ ಇವತ್ತು ಹೆಂಗೋ ಹೋದ್ವಲ್ಲ. ಹಾ, ಇನ್ಮೇಲೆ ನಾನು ನೆಮ್ಮದಿಯಾಗಿರ್ಬೋದು, ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು. ಏ ಗುಲಾಬಿ, ಜಲ್ ತಾಂಬಾರಿ ಕನ್ನಡಿನ ನೋಡ್ಕೆಮನ. ಹ್ಮ್, ನನಗಂತೂ ಖುಷಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ತಾಂಬಾರಿ ಜಲ್ದು, ತಾಂಬ ಜಲ್ದು. ಅಮ್ಮೋರಿ ತಗೊಳ್ಳಿ ತಗೊಳ್ಳಿ, ನೋಡ್ಕೇಳ್ರಿ. ಅಯ್ಯೋ ಉಂಕಣಿ ಗುಲಾಬಿ, ನನ್ನ ಮಕ್ದಾಗಿರೋ ಕಲೆ ಎಲ್ಲ ಹೋಗಿದ್ದಾವೆ. ನನಗಂತೂ ಅಯ್ಯೋ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ನಮ್ಮ ನೇತ್ರ ಮೇಲ್ಗೋದ್ಲಿ, ನಮ್ಮ ನೇತ್ರ ಮೇನಾದ್ರೂ ಇವಾಗ ನನ್ನ ಮಕ ನೋಡಿದ್ರೆ ಎಷ್ಟು ಖುಷಿ ಪಡ್ತಾಳೋ ಏನು. ಹ್ಞೂ ಸರಿ, ತಾಂಡೋ ನೀನು ಈ ಕನ್ನಡಿನ. ಹ್ಞೂ, ಇನ್ನೇ ಹಾಕಿದ್ದು ನೋಡ್ಕೊಂಡಲ್ಲ. ನನ್ನ ಮಕ್ಕದಾಗೆ ಯಾ ಕಲೆನೂ ಇಲ್ಲ ಇವಾಗ. ಹ್ಞೂ, ಬೆಳ್ಳಗಂಗೆ ಹೊಳಿತಾ ಐತೆ ನನ್ನ ಮಕ, ಪಳ ಪಳ ಪಳ. ಸರಿ ಅಮ್ಮವ್ರೆ, ಆಯ್ತು. ನಿಮಗೆ ಕಾಪಿ ಕಾಸ್ಕೆ ಬರಲ್ಲ, ಕಾಪಿ ಕುಡಿತೀರಾ ಇವಾಗ? ಅಯ್ಯೋ ಕಾಪಿ ಬೇಡ, ಏನು ಬೇಡ ನನಗೆ. ಸದ್ಯ ನನಗೆ ಬಂದಿದ್ದ ಕಾಯಿಲೆ ವಾಸಿ ಆತಲ್ಲ, ಅಷ್ಟೇ ಸಂತೋಷ ಕಣೆ ಗುಲಾಬಿ. ಹಾಂ, ಹೋಗ್ ಹೋಗು. ಏನನ ಮಾಡೋಗ ಯಾತನ ಯಾತನ ಪಾಯಸನೋ ಇಲ್ಲಾಂದ್ರೆ ಒಬ್ಬಟ್ಟು ಯಾತನ ಮಾಡು. ಹೆಂಗು ನಮ್ಮ ನೇತ್ರಮ್ಮನು ಬಂದೇವಳೆ, ನನಗೆ ಬಂದಿದ್ದ ಕಾಯಿಲೆನೂ ವಾಸಿ ಆತು. ಹ್ಞೂ, ಹೋಗಿ ಮಾಡೋಗು. ಸರಿ ಅಮ್ಮವ್ರೆ, ಆಯ್ತು. ತಾಳಿ, ಏನೇ ಇಟ್ಟೋದ್ಕೆ ಹಲ್ಕಿಸ್ಕೊಂಡು ನಿಂತಿದ್ಯಾ? ಏನಾತೆ? ಹಾ, ಅಲ್ಲಲ್ಲ, ನಿನ್ನ ಮಕ ಏನೇ ಇವತ್ತು ಪಳ ಪಳ ಹೊಳಿತೈತಿ? ಹಾ, ಮಕದಾಗಿದ್ ಕುರೆ ಕಲೆಗಳು ಒಂದು ಕಾಣಿಸ್ತಾ ಇಲ್ವಲ್ಲಿ, ವಾಸಿ ಆಗ್ಬಿಟ್ಟಿರಂಗಿದಾವೆ.
ಉಕಣೆ ಕಿಡುಮಚ್ಚಿ, ಹಾ ವಾಸಿ ಆಗಲ್ಲ, ಹಂಗೆ ಇರ್ತವೆ ಕಲೆಗಳು ಅನ್ಕೊಂಡಿದ್ದೇನು? ನೋಡ್ದ ಹೆಂಗ್ ವಾಸಿ ಆಗ್ಯವೆ ನನ್ನ ಮಕ ನೋಡಿ ಇವಾಗ ಹೆಂಗೈತಿ ಅಂತಾನ. ಹಾ ಅಯ್ಯೋ, ಈಸ್ ದಿನ ಎದ್ದೇಸ್ಗೆ ನಿನ್ನ ಮಕ ನೋಡಿದಂಗೆನೆ ದೆವ್ವ ನೋಡ್ದಂಗೆ ಆಗೋದು, ಬಾಯಿವಾದಂಗೆ ಆಗೋದು. ಅದಕ್ಕೆ ನಾನು ಎದ್ದೇಸ್ಗೆ ಎದ್ದು ನಿನ್ನ ಮಕ ನೀ ನೋಡ್ತಿರ್ಲಿಲ್ಲ. ನೀನು ಎದ್ದಾಳಕ್ಕೂ ಮುಂಚೆ ಎದ್ದು ಅದೇ ಹೋಗ್ತಿದ್ದೆ. ನಿನ್ನ ಮಕ ನೋಡಿದ್ರೆ ಎಲ್ಲಿ ಯಾವ ದೆವ್ವ ಬಂದು ಅಟ್ಕಾಯಿಸ್ಕೊಂಡಿತ್ತು ಅಂತ ಅನ್ಸ್ಬಿಡೋದು. ಅದಕ್ಕೆ ನಿನ್ನ ಮಕ ನೀ ನೋಡಕ್ ಸರ್ ಬರ್ತಿರ್ಲಿಲ್ಲ. ಹಾ ಹೆಂಗ ಇವತ್ತು ಸರಿಯಾಗೈತ್ ಬಿಡಮ್ಮ. ಹಾ ಏ ಕಿವಿಡ್ದಿಮ್ಮಿ, ಬರೀ ನಿಂದು ಇದೇ ಆತು ಯಾವಾಗ್ಲೂ ನನ್ನ ಬೈಯದೇ ಆತು. ಹಾ ಚೆನ್ನಾಗಿದ್ರು ಬೈಯದೆ, ಚೆನ್ನಾಗಿಲ್ದಿದ್ರು ಬೈಯದೆ ಅಲ್ವೇ ನಿನ್ಗೆ? ನಾನು ಬೈದಿದ್ರೆ ನಿನಗೆ ಆ ಒತ್ತೆ ಹೋಗಲ್ಲ ಅನ್ಸುತ್ತೆ, ಹೋಗು ಮುಚ್ಕೊಂಡು. ನಾನೇನು ನನ್ನ ಮಕ್ದಾಗಿರೋ ಕಲೆ ಎಲ್ಲ ವಾಸಿಯಾಗಿ ಹೆಂಗೋ ನಾತ್ಲಾಗೆ ಮುಂಚೆ ಇದ್ದಂಗೆ ಆತಲ್ಲ ಅಂತೇಳಿ ನಾನು ಖುಷಿ ಪಡ್ತಿದ್ರೆ ಇವಳಬ್ಳು ದೆವ್ವ ಇದ್ದಂಗೆ ಇದ್ನಂತೆ. ಓಹೋ, ನಾನು ನೋಡ್ತಿದ್ದಂಗೆನೆ ಇವಳಿಗೆ ದೆವ್ವ ನೋಡ್ದಂಗೆ ಆಗ್ತಿತ್ತಂತೆ. ಅದಕ್ಕೆ ಎದ್ದೇಸ್ಗೆ ಎದ್ದು ಹೋಗ್ತಿದ್ಲಂತೆ ನಾನು ಎದ್ದಾಳಕ್ಕೂ ಮುಂಚೆಲೇನೆ. ಹೇಳದ್ ನೋಡು, ಹೋಗು ಸುಮ್ಮನೆ ಹಸಾಕಿ, ನನಗೆ ರೇಗಿಸ್ಬೇಡ ಈಗ. ನಾನು ಹೆಂಗ್ ಗೊತ್ಲಾಗೆ ಖುಷಿಯಾಗಿದ್ದೀನಿ, ಎಲ್ಲ ವಾಸಿ ಆದ್ವಲ್ಲಪ್ಪ ಕಾಯಿಲೆ ಅಂತಾನೆ. ಹೆಂಗೋ ಬಿಡ್ತಾಯಿ, ನಾನು ಆ ಮಾರಮ್ ಗುಡಿ ತಕ ಹೋದಾಗೆಲ್ಲನ ಅಯ್ಯೋ ನನ್ನ ಸೊಸೆ ಕಾಳಿ ದೆವ್ವ ಕಣ್ಣಂಗೆ ಕಾಣ್ತಾಳೆ, ಅವಳ ಮಕ ಸರಿ ಮಾಡಮ್ಮ ತಾಯಿ ಅಂತ ಹೇಳಿ ಬೇಡ್ಕೊಂತಿದ್ದೆ. ಹೆಂಗೋ ಅತ್ಲಾಗಿ ನಾನು ಬೇಡ್ಕೊಂಡಿರೋದಕ್ಕೆ ನಿನ್ ಕಾಯಿಲೆ ವಾಸಿ ಆಗೈತಿ ಇವತ್ತು. ಹಾ ನೀನು ಎದ್ದಾಗ ಬೈನಾಗನ ನನ್ನ ಪಾದ ಪೂಜೆ ಮಾಡಿದ್ರು ನಿನಗೆ ನನ್ನ ಋಣ ತೀರ್ಸಕ್ಕಾಗಲ್ಲ ಕಣಿ ಕಾಳಿ. ಹಾ ತಿಳ್ಕ ಅದನ್ನ. ಹಾ ಈ ಮುದ್ಕಿ ಪಾದ ಪೂಜೆನ ನಾನು ಮಾಡ್ಬೇಕಂತೆ ಎದ್ದಾಗ ಬೈನಾಗ. ಏನಂಗೆ ಇವಳು ಬೇಡ್ಕೊಂಡು ಹೇಳ್ಕೇನೆ ವಾಸಿ ಆಗೈತೆ ನೋಡು. ಏನೋ ಹೋಗಿ ಅಲ್ಲೆಲ್ಲನ ಅವ್ರು ಯಾರ ಮಂತ್ರವಾದಿ ಹತ್ರನ ತಿಳ್ಕೊಂಡು ಅದೇನೇನೋ ಮಾಡಿ, ಆ ಅದೇನೋ ಬೇವಿನ ಸೊಪ್ಪು ನಿಂಬೆಹಣ್ಣು ಯಾತ ಮಂತ್ರಿಸ್ಕೊಟ್ಟಿದ್ರು, ಅದನ್ನೆಲ್ಲ ಅರ್ದು ದಿನ ಹಚ್ಕೆ ಮಾಡೋತ್ತಿಗೆ ವಾಸಿ ಆಗೈತಿ. ಇವಳು ಮಾರಂ ಗುಡಿ ತಕ ಹೋಗಿ ಬೇಡ್ಕೊಂಡಿದ್ಕೆ ವಾಸಿ ಆಗೈತಂತೆ. ಹೇಳದ್ ನೋಡು ಕಿವುಡ್ ಮುದ್ಕಿ. ಹಾ ಹಂಗಂತ ಹೇಳಿ ನಾನು ಹೇಳ್ದೆ ಅಂತ ಹೇಳಿ ನೀನು ಪಾದ ಪೂಜೆ ಏನು ಮಾಡಬೇಡ. ಹಾ ನಾನೇನು ನಿನ್ನ ಪಾದನ ತೊಳೆದು ದಿನಾನ ಊದ್ಗಡ್ಡೆ ಹಚ್ಚಿ ಬೆಳಗಮ್ಮ ಪೂಜೆ ಮಾಡಮ್ಮ ನನಗೆ ಅಂತ ನಾನೇನು ಕೇಳಲ್ ಕಣೆ ಕಾಳಿ. ಹಾ ಹೆಂಗ್ ಗೊತ್ಲಾಗೆ ನಿನ್ನ ಮಕ ಸರಿ ಆತಲ್ಲ ಅಷ್ಟೇ ಸಾಕು, ಹೇಳಿದ್ದ ಅಷ್ಟೇನೆ ಸುಮ್ಮನೆ ಮಾತಿಗೆ. ಹಾ ಏಯ್ ಕಿವಿಡ್ದಿಮ್ಮಿ, ನೀನು ಹೇಳಿದ್ರು ಅಷ್ಟೇ ಹೇಳ್ದಿದ್ರು ಅಷ್ಟೇ, ನಾನ್ಯಾಕೆ ನಿನಗೆ ಪಾದ ಪೂಜೆ ಮಾಡೋಣ? ಹೋಗು, ನನ್ಗೇನು ತಲೆ ಕೆಟ್ಟೈತಿ. ಓಹೋ ಬಂದ್ಬಿಟ್ಲು ಇಲ್ಲಿ, ನಾನು ಪಾದ ಪೂಜೆ ಮಾಡ್ತೀನಂತೆ ಹೇಳ್ದ. ನಿನಗೆ ನಾನು ಪೂಜೆ ಮಾಡೋದು ನೀನ್ ಸತ್ತಾಗಲೇನೆ. ಹಾ ಇರೋ ತನಕನ ನನಗಂತೂ ನೆಮ್ಮದಿ ಇಲ್ಲ. ನೀನು ಯಾವಾಗ ಸಾಯ್ತಿ ಯಾವಾಗ ನೆಮ್ಮದಿಯಾಗಿ ಬೇಕಂದ್ರೆ ಒಂದು ವಾರ ಅಲ್ಲ ಒಂದು ತಿಂಗಳವರೆಗೂ ಪೂಜೆ ಮಾಡ್ತೀನಿ ನಿನಗೆ. ಹಾ ಹೋಗು ಹೋಗು ಮುಚ್ಕೊಂಡು, ನನಗೆ ತಲೆ ತಿನ್ನಬೇಡ. <laughs> ನಮ್ಮ ತಿಮ್ಮಜ್ಜಿನೇ ಸರಿ, ಯಾರಿಗಾದ್ರೂ ಆಗ್ಲಿ ಹೇಳು. ಹಾ ಸರಿ ಸರಿಯಾಗಿ ಬೈಯೋದೆ, ಅವ್ರು ಏನು ಹೇಳಿದ್ರು ಕೇಳಿಸ್ಕೊಂಬಲ್ಲ, ಏನೂ ಇಲ್ಲ, ಸರಿ ಸರಿಯಾಗಿ ಬೈಯೋದು ಹೋಗೋದೆ. <laughs> ಯಾರಿಗೇನೇ ಬೈದ್ರು ನಮ್ಮ ತಿಮ್ಮಜ್ಜಿ ಆದ್ರೆ ಮನ್ಸು ಮಾತ್ರ ಒಳ್ಳೇದೇನೆ, ಯಾರಿಗೂ ಕೆಟ್ಟದ್ ಬಯಸಲ್ಲ. ಹಾ ಅದೇ ಒಂದು ಖುಷಿ ಆ ತಿಮ್ಮಜ್ಜಿ ನೋಡಿರಿ. ಹಾ ನನಗೂ ಒಂದ್ಸಲ ಒಂದೊಂದ್ಸಲ ಆ ತಿಮ್ಮಜ್ಜಿ ನೋಡಿದ್ರೆ ಸಿಟ್ಟು ಬರುತ್ತೆ, ಬಾಯಿಗೆ ಬಂದಂಗೆ ಬೈತೈತಲ್ಲಪ್ಪ ಈ ಅಜ್ಜಿ ಅಂತಾನ. ಆದ್ರೆ ಅಜ್ಜಿ ಎಂದೂ ಕೆಟ್ಟದಾಗ್ಲಿ ಅಂತ ಯಾರಿಗೂ ಏನೂ ಬೈಯಲ್ಲ. ಹಾ ಎಲ್ಲ ಒಳ್ಳೇದೇ ಬಯಸುತ್ತೆ, ಅದು ಒಂದು ಸಂತೋಷ ಅಷ್ಟೇ ಆ ಅಜ್ಜಿ ಬಗ್ಗೆ.
ಏನು ನೀನ್ ಸಾಯತಕನ ನನಗೆ ಪೂಜೆ ಮಾಡ್ತೀನಿ ಕಾಳಿ? ಅಯ್ಯೋ ಬ್ಯಾಡ ಬಿಡಿ, ನಾನು ಇನ್ ಏಳು ವರ್ಷ ಬದುಕಿರ್ತೀನೋ ಏನು? ನೀನ್ ಸಾಯತಕ ಪೂಜೆ ಮಾಡ್ತೀನಿ ಅಂತಂದ್ರೆ ನೀನ್ ಸಾಯೋವರೆಗೂ ನಾನು ಬದುಕಿರ್ತೀನಿ ಏನು? ಹಂಗಾರೆ ನನಗೆ ಆಯಸ್ ಜಾಸ್ತಿನೇನೆ ನಿನಗಿಂತನ? ಇದ್ರು ಇರ್ಬೋದು, ಯಾಕಂದ್ರೆ ನೀನ್ ಯಾವಾಗ್ಲೂ ಬಡ್ಕೊಂತಿರ್ತೀಯ ವಟ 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 ಅಂತಾನ. ಅದಕ್ಕೆ ನೀನ್ ಎಲ್ಲಿ ಜಾಲ್ ನಿಗ್ರಕೊಂತೀಯೋ ಏನೋ ನನಗಿಂತ ಮೊದ್ಲೇ. ಹಾ ಅದು ಸರಿನೇ ತಕ. ಏನು ಪೂಜೆ ಗೀಜೆ ಏನು ಮಾಡಬೇಡ, ಸುಮ್ಮನೀರು. ಹಾ ನಾನೇನೇನು ಪೂಜೆ ಮಾಡು ಅಂತನ ಹೇಳ್ತಿಲ್ಲ, ಬೇಡ ಅಂತಂದ್ರು ಮಾಡ್ತೀನಿ ಮಾಡ್ತೀನಿ ಅಂತೀಯಲ್ಲಿ. ಹಾ ಸರಿ ಕಣೆ ಕಾಳಿ, ನಿನ್ನ ಆಸೆ ನಾನು ಯಾಕೆ ಬೇಡ ಅಂಬನ ಹೇಳು? ಹಾ ಹೆಂಗ್ ಹೊತ್ಲಾಗೆ ನೀನ್ ಸೊಸೆಯಾಗಿ ಬಂದಾಗಿಂದನ ಇದು ಒಂದೇ ನೀನು ಒಳ್ಳೆ ಕೆಲಸ ಮಾಡ್ತಾ ಇರೋದು, ಪಾದ ಪೂಜೆ ಮಾಡ್ತೀನಿ ಅಂತಾನೆ. ಸರಿ ಅಮ್ಮ, ನಿನ್ನ ಆಸೆ ನಾನು ಯಾಕೆ ನಿರಾಸೆ ಮಾಡೋಣ, ಮಾಡು. ಹಾ ಏ ಗುಲಾಬಿ, ನೀನೇನ್ ಮಕ ನೋಡ್ಕೊಂಡು ನಿಂತಿದ್ಯಾ? ಹೋಗು ಕಾಪಿ ಕಾಸ್ಕೊಂಬರೋಗು. ಹಾ ಸುಮ್ಮನೆ ನಿಂತ್ಕೊಂತಾಳೆ. ಎದೇಸ್ಗೆ ಎದ್ದು ನಾನು ಹೊರ್ಗಡೆಗೆ ಹೋಗಿ ಬಂದ್ರು ಇನ್ನ ಕಾಪಿನೇ ಕಾಸಿಲ್ವಲ್ಲೇ ನೀನು? ಹೋಗಿ ಜಲ್ ಜಲ್ ಮಾಡು. ಹಾ ಕಾಪಿ ಕುಡ್ದು ನಾನು ಹೋಗ್ಬೇಕು. ಹ್ಞೂ ಕಾಸ್ತಿ ನೀರಜ, ಯಾಕಂಗಾಡ್ತೀಯ? ಹಾ ಅಮ್ಮವ್ರಿಗೆ ಕಲೆ ಎಲ್ಲ ವಾಸಿ ಆಗೈತಲ್ವಾ, ಅದಕ್ಕೆ ಖುಷಿಗೆ ನಾನು ಏನು ಮಾಡಲಿಲ್ಲ. ಇವಾಗ ಕಾಪಿ ಕಾಸಿಲ್ಲ, ಈಗ ಕಾಪಿ ಕಾಸ್ಕೊಂಬರ್ತೀನಿ. ಕಾಪಿ ಕಾಸಿ ಆಮೇಲೆ ಒಬ್ಬಟ್ಟು ಮಾಡು ಅಂತ ಹೇಳ್ಯಾರಿ ಅಮ್ಮವ್ರು. ಹಾ ಯಮ್ಮ ಯಮ್ಮ, ನಿನ್ ಮಕ್ದಾಗಿರೋ ಕಲೆ ಎಲ್ಲ ವಾಸಿ ಆಗ್ಯಾವ ಕಣಮ್ಮ, ನೋಡ್ಕೊಂಬಿಲ್ಲ ನೀನ್ ಎದ್ದೇಸ್ಗೆ ಎದ್ದು ಕನ್ನಡಿನ? ಆ ಕನ್ನಡಿ ತಂದ್ಕೊಡ ನೋಡ್ಕೊಂತೀಯ? ಆ ಬ್ಯಾಡ ಕಣಮ್ಮ, ಆಲೆ ಗುಲಾಬಿ ತಂದ್ಕೊಟ್ಟಿದ್ಲು ನೋಡ್ಕೊಂಡೆ, ಎಲ್ಲ ವಾಸಿ ಆಗ್ಯಾವೆ. ಹಾ ಮತ್ತೆ ಯಾಕಮ್ಮ ಸಪ್ಪೋಗಿದ್ಯಾ? ಅಲ್ಲ ನೀನು ನೋಡ್ಕೊಂಡಿಲ್ವೇನೋ ಕನ್ನಡಿಗೆ ಮಕಾನ ಎದ್ದೇಸ್ಗೆ ಎದ್ದು, ಅದಕ್ಕೇನೆ ಇನ್ನ ವಾಸಿ ಆಗಲ್ಲ ಅಂತ ನಾನು ಬೇಜಾರು ಮಾಡ್ಕೊಂಡಿದೀಯ ಅಂತ ನಾನು ಹೇಳಿದೆ. ನೀನು ಅಲ್ಲೇ ನೋಡ್ಕೊಂಡಿದ್ನಿ ಗೊತ್ತು ಅಂತ ಹೇಳ್ತೀಯ, ಹಂಗಿದ್ರು ಯಾಕೆ ನಿನ್ ಮಕ ಹಿಂಗ್ ಸಪ್ಪೋಗೈತಿ ಯಾಕಮ್ಮ? ಅಯ್ಯೋ ಅದೇ ಅಮ್ಮ, ನಿಮ್ ಕಿವಿಡ್ದಿ ಮಜ್ಜೆ ಇದ್ದಾಳಲ್ಲ, ಹಾ ಅವಳಿಂದಾನೆ ಎಲ್ಲ. ಏನಾನ ಮಾಡ್ಲಿ, ಯಾವ್ದಾದ್ರ ಒಂದು ಯಾತನ ಒಂದು ಹೇಳ್ತಲೇ ಇರ್ತಾಳೆ. ಆ ನಿಮ್ಮ ಅಜ್ಜಿ ಬೇಡ್ಕೊಂಡಿದ್ಲಂತೆ ಮಾರಮ್ಮನ ಗುಡಿಯಕ್ಕೆ ಹೋಗಿ ನನ್ನ ತಲೆ ವಾಸಿ ಆಗಲಿ ಅಂತಾನ. ಅದಕ್ಕೆ ನಾನು ನಿಮ್ಮ ಅಜ್ಜಿವ ಪಾದ ಪೂಜೆ ಮಾಡ್ಬೇಕಂತೆ ದಿನಾನ. ಹಾ ನೋಡು ಹೆಂಗೈತಿ. ಅಯ್ಯೋ ಹೋಗ್ಲಿ ಬಿಡಮ್ಮ, ಆ ಕಿವುಡಜ್ಜಿ ಮಾತಿ ನೀನ್ ಯಾಕೆ ಬೇಜಾರು ಮಾಡ್ಕೊಂತೀಯ? ಹಾ ತಲೆ ಕೆಡಿಸ್ಕೊಬೇಡ, ಸುಮ್ಮನಿರು. ಆ ಅಜ್ಜಿ ಬಗ್ಗೆ ಗೊತ್ತಿದ್ದು ಗೊತ್ತಿದ್ದು ನೀನ್ ಯಾಕೆ ಅಜ್ಜಿ ಮಾತಿಗೆಲ್ಲ ತಲೆ ಕೆಡಿಸ್ಕೊಂತೀಯ ಹೇಳು? ಹಾ ಹೆಂಗೋ ನಿನ್ ತಲೆ ಎಲ್ಲ ವಾಸಿ ಆದ್ವಲ್ಲ, ಅಷ್ಟೇ ಸಮಾಧಾನ. ಹಾ ಓ ಕಣಮ್ ನೇತ್ರಮ್ಮ, ನನಗಂತೂ ಇವತ್ತು ಹಂಗೆ ಸ್ವರ್ಗದಾಗ ತೇಲಾಡ್ದಂಗೆ ಆಗ್ತೈತಿ. ಹ್ಮ್ ನನ್ನ ಮಕ್ಕ ಕನ್ನಡ ನೋಡ್ಕೊಂತಿದ್ದಂಗೆನೆ ಎಷ್ಟು ಖುಷಿ ಆತು ಅಂದ್ರೆ ಅದನ್ನ ಮಹತ್ವ ಹೇಳಕ್ಕಾಗಲ್ಲ ಬಿಡಮ್ಮ. ಹಾ ಗುಲಾಬಿನ ಎದ್ದೇಸ್ಗೆ ಎದ್ದು ನನ್ನ ಮಕ್ಕ ನೋಡಿ ಹೇಳಿದ್ದು, ಆ ಮೊರೆ ನಿಮ್ಮ ಮಕ್ಕದಾಗಿರೋ ಕಲೆ ಎಲ್ಲ ಹೋಗ್ಯವೆ ಅಂತಾನ. ಹಾ ನನಗಂತೂ ಕುಣ್ದಾಡಂಗ ಆಗ್ಬಿಡ್ತು ಅವಾಗ. ಮತ್ತೆ ಅಲ್ಲ, ಇಷ್ಟ ದಿನನ ಮಕ್ಕದ ಕಲೆ ಇದೆ ಅಂತೇಳಿ ನೀನು ಊರಕ್ಕೆಲ್ಲೂ ಹೋಗ್ತಾನೆ ಇರ್ಲಿಲ್ಲ, ಯಾರನ್ನು ಮಾತಾಡ್ತಾನೆ ಇರ್ಲಿಲ್ಲ. ಹಾ ಹಂಗಿದ್ಮೇಲೆ ಎದ್ದೇಸ್ಗೆ ಎದ್ದ ತಕ್ಷಣ ನನ್ನ ಮಕ್ಕಳಾಗ ಆ ಕಲೆ ಹುಳ ಇಲ್ಲ ಅಂತಂದ್ರೆ ಯಾರಿಗೆ ತಾನೇ ಖುಷಿ ಆಗಲ್ಲ ಹೇಳು? ಹಾ ಕಾಪಿ ಕುಡ್ದೇನಮ್ಮ? ಕಾಪಿ ತರ ಕೇಳಲಿ ಗುಲಾಬಿಗೆ? ನನಗೇನು ಕಾಪಿ ಬೇಡಮ್ಮ, ಕಾಪಿ ಬೇಡ, ಯಾತನ ಒಬ್ಬಟ್ಟು ಪಾಯಸನ ಯಾತನ ಮಾಡು ಅಂತ ಹೇಳಿದೀನಿ. ಹೆಂಗೋ ನೀನು ಬಂದಿದ್ಯಾ, ನೀನು ಬಂದಾಗಿಂದ ಯಾತೂ ಮಾಡಿಲ್ಲ, ಹೆಂಗೋ ನನ್ನ ಮಕ್ಕದಾಗಿರೋ ಕಲೆನೂ ಹೋಗ್ಯವೆ, ಅದಕ್ಕೇನೆ ಇದೆ ಖುಷಿಗೆ ಒಬ್ಬಟ್ಟು ಮಾಡು ಅಂತ ಹೇಳ, ಪಾಯಸನ ಒಬ್ಬಟ್ಟು ಮಾಡು ಅಂತ ಅಂದೆ. ಅದೇನು ಮಾಡ್ತಾಳೋ ಏನೋ ಗೊತ್ತಿಲ್ಲ, ಒಬ್ಬಟ್ಟೆ ಮಾಡಕ್ಕೆ ಹೇಳ್ತೀನಿ ಹೇಳು.
ಹ್ಞೂ, ಒಬ್ಬಟ್ಟೆ ಮಾಡ್ಲಿ ಬಿಡು. ನಾನು ಕಾಫಿ ಕುಡಿಬೇಕಮ್ಮ. ಮೊದ್ಲು ಕಾಫಿ ಕಾಸ್ಕೊಂಬರಕ್ಕೆ ಹೇಳ್ತೀನಿ ಇರು. ಗುಲಾಬಿ, ಕಾಫಿ ಕಾಸೆ ಮೊದಲು. ಕಾಫಿ ಕಾಸಿ ತಂದ್ಕೊಡು ನನ್ಗೊಂದು ಲೋಟನ, ಅಮ್ಮಗೇನು ಬೇಡವಂತೆ. ಸರಿ ಚಿಕ್ಕಮ್ಮರೇ, ಕಾಫಿನೇ ಕಾಸ್ತಾ ಇದ್ದೀನಿ, ಸೋಸ್ಕೊಂಬಂದು ತಂದ್ಕೊಡ್ತೀನಿ, ಕುಕ್ಕೊಂಡಿರ್ರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.